ಈಗ ಬೆಳಗಿನ ಜಾವ 4 ಗಂಟೆ ನಾನು ಎದ್ದು ಈ ರಂಗೋಲಿಯನ್ನು ಬಿಡಿಸಿದ್ದೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾಗೂ ಹೊಸತಡ್ಕು ಹಬ್ಬದ ಶುಭಾಶಯಗಳು. ಬನ್ನಿ, ನಮ್ಮನೆ ಹಬ್ಬದ ಪ್ರಿಪ್ರೇಷನ್ ಹೇಗಿದೆ ನೋಡೋಣ.
ಕ್ಯಾಪ್ಸಿಕಮ್ ಬಜ್ಜಿ ಮಾಡೋಣ, ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡೋಣ, ಕ್ಯಾಪ್ಸಿಕಮ್.
ವೆಜಿಟೇಬಲ್ ಪಲಾವ್, ವೈಟ್ ರೈಸ್ ಮತ್ತು ಮಕ್ಕಳು ಲಡ್ಡು ಒಂದು ಬಾಯಿಗೆ ಬಿತ್ತು ಅಂತ ಹೇಳಿ ಒಂದು ಆಟನ ಆಡ್ತಾ ಇದ್ದಾರೆ. ಅವ್ರನ್ನ ನೋಡ್ತಾ ನೋಡ್ತಾ ನಾನು ಒಬ್ಬಟ್ಟು ಸುಡೋಂಥ ಸಮಯ ಹತ್ತಿರ ಬಂತು. ಬನ್ನಿ, ನಾವೀಗ ಒಬ್ಬಟ್ಟು ಸುಡೋಣ. ಕಿಚನಲ್ಲಿ ತುಂಬ ಸೆಕೆ ಆಗುತ್ತೆ ಅಂತೇಳಿ ಹಾಲ್ನಲ್ಲಿ ಸಿಲಿಂಡ್ರ್ ಇಟ್ಕೊಂಡು ಒಬ್ಬಟ್ಟು ಸುಡ್ತಾ ಇದ್ದೀನಿ. ಒಂಥರ ಚೆನ್ನಾಗಿದೆ. ಹಬ್ಬದಲ್ಲಿ ಈ ರೀತಿ ಮಾಡೋದ್ರಿಂದ ಹಬ್ಬಕ್ಕೆ ಒಂದು ಕಳೆನೇ ಅಂತ ಅನಿಸುತ್ತೆ. ಸೊ ನಾವು ಒಂದು 20 ಜನಕ್ಕೆ ಈಗ ಅಡುಗೆ ಮಾಡ್ಕೊತಾ ಇದ್ದೀವಿ, ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸೇ. ಈಗ ಒಬ್ಬಟ್ಟು ಆಲ್ಮೋಸ್ಟ್ ರೆಡಿ ಆಗಿದೆ, ಬಿಸಿ ಬಿಸಿ ಇದೆ. ಬನ್ನಿ, ಊಟ ಮಾಡೋ ಅಂತ ಸಮಯ ಆಯಿತು. ಒಬ್ಬಟ್ಟು, ಅನ್ನ, ಸಾಂಬಾರು, ಕಾಳುಗೊಜ್ಜು, ಒಬ್ಬಟ್ಟು ಸಾರು ಎಲ್ಲನೂ ರೆಡಿ ಇದೆ. ಬನ್ನಿ, ಒಂದಲ್ಲ ಎರಡು ತಟ್ಟೆ ಕೂಡ ಬಾರಿಸ್ಬಿಡೋಣ. ಸುಮಾ, ಸುಮಾ. ಹೊಸತಡ್ಕು ಹಬ್ಬದ ಶುಭಾಶಯಗಳು. ಹೊಸತಡ್ಕು special mutton sambar, pepper chicken, ಅಷ್ಟೇ ಅಲ್ಲ ಬೋಟಿ ಗೊಜ್ಜು, ಬಿಸಿ ಬಿಸಿ ಮಟನ್ ಸಾರು, ಬಿಸಿ ಬಿಸಿ ರಾಗಿ ಮುದ್ದೆ, ಜೊತೆಗೆ ಮೊಟ್ಟೆ. ಬನ್ನಿ, ಊಟ ಮಾಡೋಂಥ ಸಮಯ ಆಯಿತು. ಸಂಜೆ ಚಂದ್ರನ ನೋಡಿ ದೊಡ್ಡವರಿಂದ ಆಶೀರ್ವಾದ ಪಡ್ಕೊಳ್ಳೋದ್ರ ಮೂಲಕ ನಾವು ಹೊಸತಡ್ಕೋ ಹಬ್ಬನ ಮುಕ್ತಾಯ ಮಾಡ್ತೀವಿ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.